ಈ ವರ್ಷಾಂತ್ಯಕ್ಕೆ ಮೋದಿಯವರು ಪ್ರಧಾನಿ ಪಟ್ಟದಿಂದ ಕೆಳಗಿಳಿತಾರ? ಮೋದಿಯವರು ನಿವೃತ್ತಿಯಾದರೆ ಮುಂದಿನ ಪ್ರಧಾನಿ ಯಾರಾಗ್ತಾರೆ? ಆರ್ಎಸ್ಎಸ್ ಬಯಸಿದಂತೆ ಗಡ್ಕರಿ ಅವರು ಪ್ರಧಾನಿ ಆಗ್ತಾರ ಅಥವಾ ಆ ಪಟ್ಟ ಬೇರೆಯವರ ಪಾಲಾಗುತ್ತಾ, ಅಥವಾ ಅಲಿಖಿತ ನಿಯಮಕ್ಕೆ ಮಾನ್ಯತೆ ಕೊಡದೆ ಮೋದಿಯವರೇ ಮುಂದುವರಿತಾರ? 75 ವರ್ಷ ವಯಸ್ಸು ದಾಟಿದವರಿಗೆ ಚುನಾವಣಾ ರಾಜಕಾರಣ ಮತ್ತು ಅಧಿಕಾರ ಪೀಠಗಳಲ್ಲಿ ಅವಕಾಶ ಕೊಡುವುದಿಲ್ಲ ಅನ್ನೋದು BJP ಯ ಅಲಿಖಿತ ನಿಯಮ. ಇದೇನು BJP ಪಕ್ಷದ ಲಿಖಿತ ನಿಯಮ ಅಲ್ಲ. ಇಂತಹದೊಂದು ನಿಯಮ BJP ಪಕ್ಷದ ಸಂವಿಧಾನದಲ್ಲೂ ಇಲ್ಲ. ಆದರೆ 75 ವರ್ಷ ಮೇಲ್ಪಟ್ಟವರಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಲ್ಲ, ಅಧಿಕಾರದಲ್ಲೂ ಜಾಗ ಕೊಡಲ್ಲ ಎಂಬ ನಿಯಮವನ್ನ 2014ರಿಂದ BJP ಅಲಿಖಿತವಾಗಿ ಮಾಡಿಕೊಂಡಿತ್ತು. ಇದು ಅಧಿಕೃತವಲ್ಲದಿದ್ರೂ BJP ಯೊಳಗೆ ಅನಧಿಕೃತವಾಗಿ ಜಾರಿಯಲ್ಲಿತ್ತು ಅನ್ನೋದನ್ನ BJP ನಾಯಕರೇ ಒಪ್ಪಿಕೊಳ್ತಾರೆ. ಈ ಅಲಿಖಿತ ನಿಯಮದ ಕಾರಣಕ್ಕೆ ಕರ್ನಾಟಕದ ಸಿಎಂ ಆಗಿದ್ದ ಬಿಎಸ್ ಯಡಿಯೂರಪ್ಪನವರು ತಮ್ಮ ಕುರ್ಚಿಯನ್ನ ಕಳೆದುಕೊಳ್ಬೇಕಾಯಿತು ಎಂಬ ಮಾತುಗಳು ಕೇಳಿ ಬಂದಿತ್ತು. 75 ವರ್ಷ ದಾಟಿದ್ರೂ ಯಡಿಯೂರಪ್ಪನವರಿಗೆ ಅಧಿಕಾರ ಕೊಟ್ಟು 2 ವರ್ಷ ಆಗ್ತಾ ಇದ್ದಂತೆ ಅವರ ವಯಸ್ಸಿನ ಕಾರಣಕ್ಕೆ ಕುರ್ಚಿಯಿಂದ ಕೆಳಗಿಳಿಸಲಾಗಿತ್ತು. ಅಂದಹಾಗೆ BJP ಯೊಳಗೆ ಈ ಅಲಿಖಿತ ನಿಯಮ ಜಾರಿಗೆ ಬಂದಿದ್ದು ಕೇಂದ್ರದಲ್ಲಿ ಮೋದಿ ಯುಗ ಆರಂಭಗೊಳ್ಳುತ್ತಿರುವ ಹೊತ್ತಲ್ಲಿ. ಎಲ್.ಕೆ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿಯಂತಹ ಹಿರಿಯ BJP ನಾಯಕರನ್ನ ಪಕ್ಷದೊಳಗಡೆ ಕಟ್ಟಿಹಾಕುವ ಉದ್ದೇಶದಿಂದಲೇ ಇಂತಹದೊಂದು ಅಲಿಖಿತ ನಿಯಮವನ್ನ ತಂದಿದ್ದರು ಎಂಬ ವಿಶ್ಲೇಷಣೆಯೂ ಇದೆ. ಆದರೆ ಬದಲಾದ ಕಾಲಘಟ್ಟದಲ್ಲಿ ಅದೇ ಅಲಿಖಿತ ನಿಯಮ ಮೋದಿಯವರಿಗೂ ಅನ್ವಯವಾಗುವ ಸಮಯ ಬಂದಿದೆ ಎಂಬ ಚರ್ಚೆಗಳು ಶುರುವಾಗಿದೆ. 75 ವರ್ಷ ವಯಸ್ಸು ಪೂರ್ತಿಯಾಗ್ತಾ ಇದ್ದಂತೆ ಮೋದಿಯವರು ತಮ್ಮ ಪ್ರಧಾನಿ ಪಟ್ಟವನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. 2025ರ ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿಯವರಿಗೆ 75 ವರ್ಷ ಪೂರ್ತಿಯಾಗತ್ತೆ. BJP ಯ ಅಲಿಖಿತ ನಿಯಮದಂತೆ ಆ ನಿಯಮ ಜಾರಿಗೆ ತಂದಿದ್ದ ಮೋದಿಯವರು ಕೂಡ ಅಧಿಕಾರ ರಾಜಕಾರಣದಿಂದ ದೂರ ಸರಿಬೇಕಾಗತ್ತೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದೇ ಸಮಯದಲ್ಲಿ ಕರ್ನಾಟಕದ ಸಚಿವರಾದ ಸಂತೋಷ್ ಲಾಡ್ ಅವರು ಮಾಧ್ಯಮಗಳ ಮುಂದೆ ಆಡಿರುವ ಮಾತುಗಳು ಹೆಚ್ಚು ಕುತೂಹಲಕ್ಕೆ ಕಾರಣವಾಗಿದೆ. ಸಚಿವ ಸಂತೋಷ್ ಲಾಡ್ ಹೇಳುವ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ಮೋದಿಯವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಸಾಧ್ಯತೆ ಇದೆಯಂತೆ. ನಿತಿನ್ ಗಡ್ಕರಿಯವರು ಮುಂದಿನ ಪ್ರಧಾನಿಯಾಗುವ ಚಾನ್ಸ್ ಕೂಡ ಇದೆಯಂತೆ. ಮೋದಿಯವರನ್ನ ಕೆಳಗಿಳಿಸಿ ಗಡ್ಕರಿಯವರಿಗೆ ಪಟ್ಟ ಕಟ್ಟಲು ಆರ್ಎಸ್ಎಸ್ ಚಿಂತನೆ ಮಾಡಿದೆ ಅಂತ ಅವರು ಹೇಳಿದ್ದಾರೆ. BJP ಯೊಳಗೆ ಈ ಬಗ್ಗೆ ಗುಸುಗುಸು ಮಾತುಗಳು ನಡೀತಾ ಇದ್ದು, ಇತ್ತೀಚೆಗೆ ದೆಹಲಿ ಪ್ರವಾಸ ಹೋಗಿದ್ದಾಗ ಆ ಮಾತುಗಳು ನನ್ನ ಕಿವಿಗೂ ಬಿದ್ದಿದೆ ಅಂತ ಅವರು ಹೇಳಿದ್ದಾರೆ. ಅಂದಹಾಗೆ BJP ಯೊಳಗೆ 75 ವರ್ಷ ದಾಟಿದವರು ಹಿಂದೆ ಸರಿಬೇಕು ಎಂಬ ಅಲಿಖಿತ ನಿಯಮ ಇರುವುದರಿಂದ ಮೋದಿಯವರು ಈ ವರ್ಷಾಂತ್ಯಕ್ಕೆ ರಾಜೀನಾಮೆ ನೀಡಬೇಕಾಗತ್ತೆ. ಇದೇ ಕಾರಣಕ್ಕೆ ಮೋದಿಯವರ ವಯಸ್ಸು ಮತ್ತು BJP ಯ ಅಲಿಖಿತ ನಿಯಮಗಳ ಬಗ್ಗೆ ಚರ್ಚೆಗಳು ಮತ್ತೆ ಮುನ್ನೆಲೆಗೆ ಬಂದಿದೆ. ಆದರೆ BJP ಯ ಅಲಿಖಿತ ನಿಯಮ ಮೋದಿಯವರಿಗೆ ಅನ್ವಯವಾಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಮೋದಿಯವರು BJP ಯನ್ನು ಮೀರಿದ ನಾಯಕ, RSS ಅಂಕೆಗೂ ಸಿಗದೆ ಬೆಳೆದಿರುವ ನಾಯಕ. ಮೋದಿ ಅಂದ್ರೆ BJP, BJP ಅಂದ್ರೆ ಮೋದಿ ಅನ್ನೋ ಅನಿವಾರ್ಯ ಪರಿಸ್ಥಿತಿಯಲ್ಲಿ BJP ಇದೆ. 75 ವರ್ಷ ಮೇಲ್ಪಟ್ಟವರು ನಿವೃತ್ತಿಯಾಗಬೇಕು ಎಂಬ ನಿಯಮವನ್ನ BJP ತೆಗೆದುಕೊಂಡಿಲ್ಲ ಅಂತ ಒಂದಷ್ಟು BJP ನಾಯಕರು ಕಳೆದ 2-3 ವರ್ಷಗಳಿಂದ ಹೇಳ್ತಾ ಬರ್ತಾ ಇದ್ದಾರೆ. ಅಲ್ಲದೆ ಮೋದಿಯವರ ನಾಮಬಲವೇ BJP ಯ ಶಕ್ತಿಯಾಗಿರುವಾಗ ಪಕ್ಷದೊಳಗಿನ ಅಲಿಖಿತ ನಿಯಮವನ್ನ ಮೋದಿಯವರ ಮೇಲೆ ಹೇರುವ ಪ್ರಯತ್ನವನ್ನ ಆ ಪಕ್ಷ ಮಾಡುತ್ತೆ ಎಂದು ನಂಬಲು ಸಾಧ್ಯ ಇಲ್ಲ. ಆದರೆ RSSಗೆ ಮೋದಿಯವರನ್ನ ಕೆಳಗಿಳಿಸಿ ಪ್ರಧಾನಿ ಸ್ಥಾನಕ್ಕೆ ನಾಗಪುರದವರೇ ಆಗಿರುವ ಬ್ರಾಹ್ಮಣ ಸಮುದಾಯದ ನಿತಿನ್ ಗಡ್ಕರಿ ಅವರನ್ನ ಕೂರಿಸಬೇಕೆಂಬ ಕನಸು ಇದೆ ಎನ್ನಲಾಗ್ತಾ ಇದೆ. ಅದಕ್ಕಾಗಿ ಮೋದಿಯವರು 75ನೇ ವಯಸ್ಸಿಗೆ ಹತ್ತಿರವಾಗ್ತಾ ಇದ್ದಂತೆ ಅವರ ರಾಜಕೀಯ ನಿವೃತ್ತಿಯ ಬಗ್ಗೆ ಚರ್ಚೆಗಳು ನಡೆಯುವಂತೆ ಮಾಡಿ ಒತ್ತಡ ಹೇರುವ ಪ್ರಯತ್ನಗಳನ್ನ ಮಾಡಿ ಮೋದಿಯವರನ್ನ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳುವಂತೆ ಮಾಡಬೇಕು ಎಂಬ ಯೋಚನೆ RSSನಲ್ಲಿದೆ ಎನ್ನಲಾಗ್ತಾ ಇದೆ. ಒಂದು ವೇಳೆ ಇದು ನಿಜವೇ ಆಗಿದ್ರೆ ಈ ವರ್ಷದಲ್ಲಿ ಮೋದಿ ಮತ್ತು RSS ನಡುವೆ ಮುಸುಕಿನ ಗುದ್ದಾಟ ನಡೆಯುವ ಸಾಧ್ಯತೆ ಇದೆ. ಹಾಗಾಗಿ ಮುಂದೇನಾಗುತ್ತೋ ಎಂಬ ಕುತೂಹಲ ಇದ್ದೇ ಇದೆ.